ಮೊಗ್ಗಿನ ಮನಸ್ಸು ಚಿತ್ರದ ಮೂಲಕ ಕನ್ನಡಿಗರ ಹೃದಯ ಗೆದ್ದು ಕೆಜಿಎಫ್ ಚಿತ್ರದ ಮೂಲಕ ಭಾರತದ ಅಸಂಖ್ಯಾತ ಜನರನ್ನ ಬೆರಗಾಗಿಸಿದವರು Yash. ಇಂಥ Yash ಈಗ ಕೇವಲ ರಾಕಿಂಗ್ ಸ್ಟಾರ್ ಅಲ್ಲ, ಬದಲಿಗೆ ನ್ಯಾಷನಲ್ ಸ್ಟಾರ್. ಗೊತ್ತಿಲ್ಲ, ಮುಂದೊಂದು ದಿನ ಇಂಟರ್ನ್ಯಾಷನಲ್ ಸ್ಟಾರ್ ಆದರೂ ಆಗಬಹುದು. ಯಾಕಂದರೆ Yash ಯೋಚನೆ ಯೋಜನೆ ಎರಡು ದೊಡ್ಡದು. ಇದಕ್ಕೆ ಕೈಗನ್ನಡಿ ಎಂಬಂತೆ Yash ಅವರ ಮುಂದಿನ ಸಿನಿಮಾ toxic ಮೇಲೆ ಎಲ್ಲರ ಕಣ್ಣಿದೆ. ಜಗತ್ತು Yash ಬಗ್ಗೆ ಮಾತನಾಡ್ತಾ ಇದೆ, ಆದರೆ Yash ಮಾತ್ರ ಮಾತನಾಡ್ತಿಲ್ಲ. ಅವರ ಅಭಿಮಾನಿಗಳು ಎಷ್ಟೇ ಗೋಗರೆದ್ರೂ toxic ಚಿತ್ರದ ಬಗ್ಗೆ ಮೌನ ಮುರಿಯುತ್ತಿಲ್ಲ. ಇನ್ನು ನಿಮಗೆ ಗೊತ್ತು, ಹಿಂದೆ ಇನ್ನೇನು ಅಭಿಮಾನಿಗಳು ತಾಜ್ ವೆಸ್ಟರ್ನ್ ಮುಂದೆ ಹೋಗಿ ಧರಣಿ ಕೂರಬೇಕು ಅನ್ನುವಷ್ಟರಲ್ಲಿ Yash toxic ಚಿತ್ರವನ್ನು ಘೋಷಿಸಿದ್ದರು. ಈ ಮೂಲಕ ಅಭಿಮಾನಿಗಳ ಸಂಭ್ರಮವನ್ನ ಹೆಚ್ಚಿಸಿದ್ದರು. ನಿಜ, ಈ ಚಿತ್ರಕ್ಕೆ ನೀವೆಲ್ಲ ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಕಾಯಬೇಕು ಎಂದು Yash ಹೇಳಿದ ನಂತರ ಇವರ ಅನೇಕ ಅಭಿಮಾನಿಗಳಿಗೆ ಬೇಸರವಾಗಿತ್ತು. ಆದರೂ ಅದೇಗೋ ಒಟ್ನಲ್ಲಿ ತಮ್ಮ ಮುಂದಿನ ಚಿತ್ರ ಯಾವುದು ಎನ್ನುವುದನ್ನಾದರೂ ಹೇಳಿದ್ರಲ್ಲ, ಅಷ್ಟೇ ಸಾಕು ಎಂದು ಆ ನಂತರ ಅಭಿಮಾನಿಗಳು ತಮಗೆ ತಾವೇ ಸಮಾಧಾನವನ್ನು ಮಾಡಿಕೊಂಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಹಬ್ಬ ಮಾಡಿದ್ರು. ಆದರೆ ಈ ಡಿಸೆಂಬರ್ ಬಂದರೆ toxic ಚಿತ್ರದ ಕುರಿತು Yash ಮಾತನಾಡಿ ಒಂದು ವರ್ಷವಾಗಲಿದೆ. ಇಲ್ಲಿಯವರೆಗೆ ಒಂದು ದಿನದ ಚಿತ್ರೀಕರಣ ಕೂಡ ನಡೆದಿಲ್ಲ. ಹೀಗಾಗಿಯೇ Yash ಅಭಿಮಾನಿಗಳು ಚಿಂತೆಯಲ್ಲಿ ಮುಳುಗಿದ್ದಾರೆ. ಹಿಂದೆ Yash ನಮಗೆಲ್ಲ ಭರವಸೆ ನೀಡಿದಂತೆ ಚಿತ್ರವನ್ನ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹತ್ತರಂದು ಬಿಡುಗಡೆ ಮಾಡ್ತಾರಾ ಇಲ್ವಾ ಎಂದು ತಮ್ಮ ತಮ್ಮಲ್ಲಿ ಚರ್ಚೆಯನ್ನ ಮಾಡ್ತಿದ್ದಾರೆ. ಹೀಗಿರುವಾಗ toxic ಚಿತ್ರದ ಚಿತ್ರೀಕರಣವನ್ನು Yash ಕೊನೆಗೂ ಶುರು ಮಾಡಲಿದ್ದಾರೆ ಎನ್ನುವ ಸುದ್ದಿ ಹೊರಬಿದ್ದಿದೆ. ಹೌದು, Yash ತಮ್ಮ ಮಹತ್ವಾಕಾಂಕ್ಷೆಯ toxic ಚಿತ್ರದ ಚಿತ್ರೀಕರಣವನ್ನು ಈ ಆಗಸ್ಟ್ ಎಂಟರಂದು ಅಂದರೆ ನಾಳೆ ಶುರು ಮಾಡಲಿದ್ದಾರೆ. ಹೀಗೊಂದು ಸುದ್ದಿ ಸದ್ಯಕ್ಕೆ ಉತ್ತರದಿಂದ ದಕ್ಷಿಣದವರೆಗೆ ಕೇಳಿ ಬರ್ತಿದೆ. ಎಂಟನೇ ತಾರೀಕಿನಂದೇ ಚಿತ್ರದ ಚಿತ್ರೀಕರಣಕ್ಕೆ ಚಾಲನೆ ನೀಡಲು ಕಾರಣವೇನು ಎಂಬ ಚರ್ಚೆ ಕೂಡ ನಡೀತಿದೆ. ಎಂಟರ ಸಂಖ್ಯೆಗೂ Yash ಅವರಿಗೂ ಒಂದು ನಂಟು ಇದೆ ಎಂಬ ಅಭಿಪ್ರಾಯ ವ್ಯಕ್ತವಾಗ್ತಿದೆ. ನಿಮಗೆ ಗೊತ್ತಿರಲಿ, ಅಭಿಮಾನಿಗಳ ಆಗ್ರಹದ ಮೇರೆಗೆ Yash ತಮ್ಮ toxic ಚಿತ್ರದ ಕುರಿತು ಕಳೆದ ವರ್ಷ ಡಿಸೆಂಬರ್ ಎಂಟರಂದು ಮಾಹಿತಿಯನ್ನ ಹಂಚಿಕೊಂಡಿದ್ರು. ಇನ್ನು Yash ಅವರ ಜನ್ಮದಿನಾಂಕ ಜನವರಿ ಎಂಟು. ಹೀಗಾಗಿಯೇ Yash ಎಂಟನೇ ತಾರೀಕಿನಂದು ಚಿತ್ರದ ಚಿತ್ರೀಕರಣವನ್ನು ಶುರು ಮಾಡ್ತಾ ಇದ್ದಾರೆ ಎನ್ನುವ ವಾದವನ್ನ ಅನೇಕರು ಮಾಡ್ತಿದ್ದಾರೆ. ಎಂಟರ ಸಂಖ್ಯೆಯಲ್ಲಿಯೇ Yash ಗೆಲುವಿನ ಗುಟ್ಟು ಅಡಗಿದೆ ಎಂಬ ಅಭಿಪ್ರಾಯವನ್ನು ಅನೇಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ನಲ್ಲಿ ಕಾಯಿಸಿ ಸತಾಯಿಸಿ ಕೊನೆಗೂ Yash ತಮ್ಮ ಹೊಸ ಕನಸು toxic ಚಿತ್ರದ ಚಿತ್ರೀಕರಣವನ್ನ ನಾಳೆಯಿಂದ ಶುರು ಮಾಡಲಿದ್ದಾರೆ ಅನ್ನೋದು ಸದ್ಯಕ್ಕೆ ಸಮಾಧಾನದ ಸಂಗತಿ. ನಾಳೆ ಆರಂಭವಾಗಲಿರುವ ಈ ಚಿತ್ರದ ಚಿತ್ರೀಕರಣ ಮುಕ್ತಾಯವಾಗುವುದು ಯಾವಾಗ, ಚಿತ್ರದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದು ಸದ್ಯದ ಕುತೂಹಲ.